ಜಾಣ ಸಂತೋಷ್. ಈಗ ಮಾಳು ನಿಪನಾಳ್ ಅವರಿಗೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಅಭಿಮಾನಿಗಳ ಕ್ರೇಜ್, ಈ ಸೌಂಡ್ಗಿಂತ ನಿಮ್ಮ ಸೌಂಡ್ ಬರಬೇಕು. ಬರ್ಲಿ ಮಾಳು ನಿಪನಾಳ್ ಅವ್ರಿಗೆ, ಬರ್ಲಿ ಮಾಳು ನಿಪನಾಳ್ ಅವ್ರಿಗೆ ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ, ಇದಪ್ಪ ಇದಪ್ಪ ಶಕ್ತಿ ಅಂದ್ರೆ.
ಎಂತ ಒಂದು ಅದ್ಭುತವಾದ ಕ್ಷಣ ಇವತ್ತಿನ ದಿನ.
ಏ ಕೊಡ್ರಿ ಸರ್, ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಂಡ್ಬಿಡ್ರಿ ಪ್ಲೀಸ್. ವೇದಿಕೆಯಿಂದ ತಾವೆಲ್ಲರೂ ಕೂಡ ಮುಂಭಾಗದಲ್ಲಿ ಕೂತ್ಕೊಳ್ಬೇಕು ನಿಮಗೆ ನಿಗದಿಪಡಿಸುವ ಸ್ಥಳಗಳಲ್ಲಿ. ಬೆಳಗಾವಿ ಜಿಲ್ಲೆಯ ಕಬಡ್ಡಿಯ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಅಲ್ಲಪ್ಪಣ್ಣ ಹುಕ್ಕೇರಿ ಅವರು ಆಗಮಿಸಿದರೆ ದಯವಿಟ್ಟು ಆಗಮಿಸಬೇಕು. ಆಮೇಲೆ ಎಲ್ಲ ಅಪ್ಪಾಜಿಯವರು ಬಂದಿದ್ದಾರೆ, ಎಲ್ಲ ಶರಣರು ಶರಣರು ಎಲ್ಲರೂ ದಯವಿಟ್ಟು ಬರಬೇಕು. ಹಾಗೆ ಬರ್ರಿ ಪ್ಲೀಸ್ ಸ್ವಾಗತ ಸರ್. ಈಗ ವೇದಿಕೆ ಕಾರ್ಯಕ್ರಮ ಶುರು ಆಗುತ್ತೆ ಈಗ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಜ್ಞಾನಪ್ಪಣ್ಣ ಚಲವಾದಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ.
ಹಲೋ ಹಲೋ ಹಲೋ, ದಯಮಾಡಿ ಹಿರಿಯರ್ನಟ್ ಬಿಟ್ಟ.
ಆ ದಕ್ಷಿಣ ಕರ್ನಾಟಕ ಭಾಗದೊಳಗಿರ್ತಕ್ಕಂಥ ಸಿನಿಮಾ ಇಂಡಸ್ಟ್ರಿಯವರು ಅವನಿಗೆ ಬಂದಿರತಕ್ಕಂಥ ವ್ಯೂಸ್ ನೋಡಿ ಗಾಬರಿ ಆಗ್ತಿದ್ರಂತ. ಅದಕ್ಕೆ ಶಕ್ತಿ ಏನಂತಂದ್ರ ಈ ಉತ್ತರ ಕರ್ನಾಟಕ ಭಾಗದ ಗಂಡು ಮೆಟ್ಟಿನ ನಾಡಿನ ಆ ಕಲೆ ಸಂಸ್ಕೃತಿ, ಈ ಭಾಗದ ಆ ಹಳ್ಳಿಯ ಸೊಗಡನ್ನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಲುಪಿಸಿರ್ತಕ್ಕಂಥ ಆ ಪುಟ್ಟ ಕಲಾವಿದ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ನೀವೆಲ್ಲ ಈ ಭಾಗದ ಜನ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಒಂದಿಟ್ಟು ಮುಂದಕ್ಕೆ ಬಾರ್ಪ, ಬಾಯ್ ಕಡೆ ಅಜ್ಜರ ಆಶೀರ್ ತಗೋ, ಬಾಯ್ ಕಡೆ ಮುಂದಕ್ಕೆ. ಎಷ್ಟು ದಿನ ಹಂಗ ಹಿಂದೆ ನಿಂಡ್ರವನಿ. ಇವತ್ತಿನ ದಿನ ಹೆಸರು ಮಾಳಿಂಗರಾಯ ಮಾಳು ನಿಪನಾಳ. ಬಹುತೇಕ ಆತನ ಹೆಸರು ಕೇಳಿದಾಗ ನನಗೆ ಬಹಳ ಖುಷಿ ಅನಿಸ್ತು. ಪ್ರಥಮದೊಳಗೆ ಅವರು ಡೊಳ್ಳಿನ ಹಾಡಿನ ಕಲಾವಿದನಾಗಿ ಮಾಳಿಂಗರಾಯ ಅಮೋಘ ಸಿದ್ಧ ಈ ಭಾಗದ ಎಲ್ಲ ಕಲೆಯನ್ನು ಕೂಡ ಹಾಡಿ ಹೊಗಳಿ ಬೆಳೆಸಿ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನ ಗಳಿಸಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಕತ್ತಾನ. ಇವತ್ತಿನ ಹುಟ್ಟುಹಬ್ಬ ಎಷ್ಟು ವಿಭಿನ್ನವಾಗೈತೆ ಅಂತಂದ್ರ ಯಾರೋ ರಾಜಕಾರಣಿಗಳು ಹುಟ್ಟು ಹಬ್ಬ ಮಾಡಿಸ್ಕೊಂತಾರಂತ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ. ಬೆಂಗಳೂರು ಭಾಗದ ಕಲಾವಿದರ ಹುಟ್ಟು ಹಬ್ಬ ಮಾಡ್ಕೋತಾರತ್ತಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ. ಆದ್ರ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ 31 ವರ್ಷದ ಒಬ್ಬ ಯುವಕ ಸಾವಿರಾರು ಅಭಿಮಾನಿಗಳನ್ನ ಸೇರಿಸಿಕೊಂಡು ಈ ಕರ್ನಾಟಕದ ಪ್ರಸಿದ್ಧ ಸ್ವಾಮೀಜಿಗಳನ್ನ ಕರೆಸಿಕೊಂಡು ಅಪಾರ ಸಂಖ್ಯೆಯ ಕಲಾವಿದರನ್ನ ಕರೆಸಿಕೊಂಡು ಇಂಥ ಒಂದು ವಿಜೃಂಭಣೆಯಿಂದ ಬರ್ತಡೇ ಹುಟ್ಟು ಹಬ್ಬನ ಆಚರಿಸಿಕೊಳ್ಳಕತ್ತಾನಂದ್ರ ಇದಕ್ಕಿಂತಲೂ ದೊಡ್ಡ ಯಶಸ್ಸು ಮತ್ಯಾವುದೂ ಇಲ್ಲ ಅಂತ ನಾನು ತಿಳ್ಕೊಂಡೇನೆ. ಈ ಯಶಸ್ಸು ಇಷ್ಟಕ್ಕೆ ಸೀಮಿತ ಆಗಬಾರದು. ಯಾಕೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು ಅಂತಂದ್ರ ಈ ಕಲಾವಿದನ ಹಿಂದ ಬಹಳ ಜನರ ಶಕ್ತಿ ಅದ. ನಮ್ಮ ಬಬಲಾದಿಯ ಸಿದ್ದು ಅಪ್ಪಾಜಿಯವರಾಗಿರ್ಬೋದು, ಮಾದೇವಣ್ಣ ಗೋಡೇರವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರನ್ನು ಹಿಡ್ಕೊಂಡು ಎಲ್ಲ ಗಣ್ಯರ ಸಹಕಾರ ಆಶೀರ್ವಾದ ಯಾವತ್ತಿಗೂ ಕೂಡ ಈ ಕಲಾವಿದನ ಮ್ಯಾಲ ಇರ್ತೈತಿ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದೊಳಗ ಹೆಸರು ಮಾಡುವಂತ ಕಲಾವಿದ ಆ ಮಾಳು ನಿಪನಾಳ ಆಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಅಭಿಮಾನಿ ಬಳಗ ಇನ್ನಷ್ಟು ಹೆಚ್ಚಿಗೆ ಆಗ್ಲಿ, ಈ ಭಾಗದ ಸೊಗಡನ್ನ, ಈ ಭಾಗದ ತಾಕತ್ತನ್ನ ಇಡೀ ಭಾರತ ದೇಶಕ್ಕೆ ತಲುಪಿಸುವಂತ ಶಕ್ತಿ ಆ ಮಾಳಿಂಗರಾಯನಿಗೆ ಸಿಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ. ಯಾಕಂದ್ರ ನಮ್ಮ ಮಹಾದೇವಣ್ಣವರು ಎಲ್ಲ ಕಾರ್ಯಕ್ರಮದೊಳಗೆ ಒಂದು ಹಾರ ತಂದು ಹಾಕ್ತಾರ. ಅದು ಹಾರ ಹೆಂಗದಂತಂದ್ರೆ ಹಾಕೊಂಡವ್ರಿಗೆ ಗೊತ್ತಿರ್ತದ. ಅದು ಅಜ್ಜಾರ ಅಣ್ಣಾಕತ್ತಿದ್ರು, ಹಾರ ಹಾಕಿ ಅವ್ರು ಹೋಗ್ಬಿಟ್ರಿ ನಮ್ಮ ಹೆಡಕ್ಕ ವಜ್ಜಾಗೈತಂದ್ರ. ಈ ಭಾಗದ ಎಲ್ಲ ಕಲಾವಿದರನ್ನ ಸ್ವಂತ ತನ್ನ ಅಣ್ಣತಂಬ್ರಂತ ತಿಳ್ಕೊಂಡು, ನಮ್ಮ ಒಡ ಹುಟ್ಟಿದವರಂತ ತಿಳ್ಕೊಂಡು, ಅವ್ರಿಗೇನೇ ಕಷ್ಟ ಬಂದ್ರು, ಅವ್ರಿಗೇನೇ ತೊಂದರೆ ಬಂದ್ರು ನಾನಿದ್ದೀನಿ ನಿಮ್ ಹಿಂದ ಅಂತೇಳಿ ಎಲ್ಲ ಕಲಾವಿದರನ್ನ ಬೆನ್ನ ತಟ್ಟಿ ಬೆಳೆಸುವಂತ ಆ ಮಾದೇವಣ್ಣವ್ರಿಗೆ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನಾವು ಗೌರವಿಸಬೇಕು. ಯಾಕಂದ್ರ ಒಂದು ಮರ ನೆರಳು ಕೊಡಬೇಕಾಗಿತ್ತಂದ್ರ, ಹಣ್ಣು ಕೊಡಬೇಕಾಗಿತ್ತಂದ್ರ, ಹೂ ಕೊಡಬೇಕಾಗಿತ್ತಂದ್ರ ಅದಕ್ಕೆ ನೀರ್ ಏರಿಯವ್ರದ್ದು ಬಹಳ ಪಾತ್ರ ಇರ್ತದ.
ಆ ಗಿಡಕ್ಕೆ ಯಾರು ನೀರು ಹಾಕ್ಯಾರಂತ ಯಾರು ನೋಡಂಗಿಲ್ಲ. ಆದ್ರೆ ಈ ಮರ ಹೆಮ್ಮರವಾಗಿ ಬೆಳೆದದ. ಈ ಮರಕ್ಕೆ ನೀರು ಹಾಕಿ ಬೆಳೆಸಿರ್ತಕ್ಕಂಥ ಈ ಭಾಗದ ಎಲ್ಲ ಅಭಿಮಾನಿಗಳಿಗೂ ಹಾಗೆ ಇವನನ್ನ ಸಹಕಾರ ಕೊಟ್ಟು ಇವನ ಹಾಡುಗಳಿಗೆ ಜೈಕಾರವನ್ನು ತುಂಬಿ, ಪ್ರೋತ್ಸಾಹವನ್ನು ತುಂಬಿ, ಉತ್ತರ ಕರ್ನಾಟಕ ಭಾಗದ ಶಕ್ತಿಯನ್ನ ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಮುಟ್ಸಿರ್ತಕ್ಕಂಥ ಈ ಭಾಗದ ಎಲ್ಲ ಜನತೆಗೂ ಆ ಭಕ್ತಿಯಿಂದ ಆಶೀರ್ವದಿಸಿ ಇವತ್ತಿನ 31ನೇ ವರ್ಷಕ್ಕೆ ಕಾಲಿಡುವಂತ ಮಾಳು ನಿಪನಾಳ್ ಅವರ ಜೀವನ ಅತ್ಯಂತ ಉಜ್ವಲವಾಗಲಿ. ಅದೇ ರೀತಿಯಾಗಿ ಒಂದು ಕಲಾ ಸಿಂಚನ ಒಂದು ತಂಡ, ಬಹಳ ಆತ್ಮೀಯರು, ಶ್ರೀಮಠದ ಭಕ್ತರಾಗಿರ್ತಕ್ಕಂಥ ಗೋಪಾಲ್ ಇಂಚಗೇರಿ, ಗೋಪಾಲ್ ಹೂಗಾರ್, ಆ ಇಬ್ಬರು ಕಲಾವಿದರನ್ನ ನಾನು ಇವತ್ತಿನ ನೆನೆಸ್ಕೋಬೇಕು. ಬಹಳ ಬಡತನದೊಳಗೆ ಬೆಳೆದವರು. ನಾವು ಅವ್ರನ್ನ ಸಣ್ಣವರಿದ್ದಾಗ ನಡ್ಕೊಂಡು ನೋಡ್ಕೊತ ಬಂದೇವಿ. ಯಾಕಂದ್ರೆ ನಾವು ಬಿಜಾಪುರ ಭಾಗಕ್ಕೆ ಬರಬೇಕಾಗಿತ್ತಂದ್ರೆ ಮೂಲ ಕಾರಣ ಅವ್ರ ಹಿರಿಯರು. ಈ ಭಾಗಕ್ಕೆ ಬಹಳ ಭಕ್ತಿಯನ್ನು ತೋರಿಸಿ, ಪ್ರೀತಿಯನ್ನು ತೋರಿಸಿ ನಮ್ಮನ್ನು ಬಿಜಾಪುರ ಭಾಗಕ್ಕೆ ಕರ್ಕೊಂಡು ಬಂದು ಇವತ್ತಿನ ದಿನ ಒಂದು ಬಡತನದೊಳಗೆ ಬಂದರೂ ಕೂಡ ಈ ಭಾಗದ ಎಲ್ಲ ಕಲಾವಿದರಿಗೂ ಆಶ್ರಯವನ್ನು ಕೊಟ್ಟು, ಅವಕಾಶವನ್ನು ಕೊಟ್ಟು, ಎಲೆಮರೆ ಕಾಯಿಗಳಂತಿರ್ತಕ್ಕಂಥ ಆ ಕಲಾವಿದರನ್ನ ದೊಡ್ಡ ದೊಡ್ಡ ವೇದಿಕೆಗಳನ್ನ ಕೊಟ್ಟು ಇವತ್ತು ಬೆಂಗಳೂರೊಳಗೆ ನಿಂತ್ಕೊಂಡು ಸಾವಿರಾರು ಅಭಿಮಾನಿಗಳನ್ನ ಗಳಿಸುವಂತ ಶಕ್ತಿ ಆ ಕಲಾ ಸಿಂಚನದ ತಂಡದವರಿಗೂ ಕೂಡ ಅದು ಸಲ್ಲಬೇಕನ್ನಂತದನ್ನ ಈ ಭಕ್ತಿಪೂರ್ವಕವಾಗಿ ವಂದಿಸಿ, ಇವತ್ತ ಬಹಳ ಜನ ಇವತ್ತು ಮಾತಾಡುವಂತ ಸಂದರ್ಭ ಅಲ್ಲ. ಎಲ್ಲ ಕಲಾವಿದರು ತಮ್ಮ ಕಲೆಯನ್ನ, ಯಾಕಂದ್ರೆ ಕಲಾವಿದರು ಹೆಂಗದಾರತ್ತಂದ್ರ ಜಾನಪದ ಅಂತಂದ್ರ ಬೇರೆ ರೀತಿ ಐತಿ ಇವತ್ತಿನ ದಿನ. ಆ ಜಾನಪದ ಯಾವುದನ್ನ ಎಷ್ಟರ ಮಟ್ಟಕ್ಕೆ ತಗೋಬೇಕು ಅಷ್ಟ ತಗೋಬೇಕು. ಇವತ್ತಿದು ಮನೋರಂಜನೆ ಕಾರ್ಯಕ್ರಮ, ಇದು ಮನಸ್ಸಿಗೆ ತಗೊಳ್ಳೋಂಥ ಕಾರ್ಯಕ್ರಮ ಅಲ್ಲ. ಮನಸ್ಸಿಗೆ ತಗೊಳ್ಳೋಂಥ ಕಾರ್ಯಕ್ರಮ ಬೇರೆ ಇರ್ತಾವ. ಯಾಕಂದ್ರೆ ಪರಮ ಪೂಜ್ಯರ ನುಡಿಗಳಿರ್ತಾವ, ಬಬಲಾದಿ ಅಜ್ಜರ ಬೆಂಕಿ ನುಡಿ ಇರ್ತಾವ. ಅವೇನದಾವ ಅಂದ್ರೆ ಮನಸ್ಸಿಗೆ ತಗೊಳ್ಳುವಂತಾವ್ ಇರ್ತಾವ. ಕಲಾವಿದರ ಕಲೆಯನ್ನ ಇವತ್ತಿನ ದಿನ ನೀವು ಕೂತು ಮಜಾ ಮಾಡಿ ಆ ಕಲೆಯನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು. ನೀವು ಏನು ತಲೆಯಾಗಿಟ್ಕೊಂಡು ಹೋಗ್ಬೇಕಂದ್ರ ಈ ಭಾರತ ದೇಶದ ಸಂಸ್ಕೃತಿ ಏನದ, ಈ ನಾಡಿನ ಶರಣರ ತತ್ವಗಳೇನಿದ್ದಾವಲ್ಲ, ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಕಲೆಯನ್ನ ಇವತ್ತಿನ ದಿನ ಇವತ್ತು ಎಂಜಾಯ್ ಮಾಡಿ ಮಜಾ ಮಾಡಿ ಇದನ್ನ ಇಲ್ಲೇ ಬಿಟ್ಟು ಹೋಗಿ ಎಲ್ಲ ಕಲಾವಿದರು ಬದುಕು ಬಂಗಾರ ಆಗಲಿ. ಅವರೆಲ್ಲರಿಗೂ ಕೂಡ ಆ ಭಗವಂತ ಮಾಳಿಂಗರಾಯ, ಬೀರಲಿಂಗೇಶ್ವರ, ಬಬಲಾದಿ ಅಜ್ಜನ ಆಶೀರ್ವಾದ ಎಲ್ಲ ಕಲಾವಿದರ ಮ್ಯಾಗಿರ್ಲಂತೇಳಿ ಭಕ್ತಿಯಿಂದ ಆಶೀರ್ವದಿಸಿ ಮತ್ತೊಮ್ಮೆ ಮೊಗದೊಮ್ಮೆ ಆ ಮಾಳಿಂಗರಾಯ ನಿಪನಾಳ್ ಅವರಿಗೆ 31ನೇ ವರ್ಷದ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನ ಭಕ್ತಿಯಿಂದ ಸಲ್ಲಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಭಕ್ತಿಯ ಶರಣಾರ್ಥಿಗಳು.
ಪ್ರಯತ್ನ ಪಟ್ಟರೆ ಫಲ ಖಂಡಿತ ಎಂಬಂತೆ ಮಾತನ್ನ ಆಡಿರುವಂತ ಹುಲಜಯಂತಿ ಮಾಳಿಂಗರಾಯ ಪೂಜ್ಯರಾಗಿರುವಂತ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ.
ಓಕೆ, ಮಾಳು ನಿಪನಾಳ್ ಅವರನ್ನ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾಭಿಮಾನಿಗಳ.